ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬಂದು 2 kg order. ವ್ಲಾಗ್ನಲ್ಲಿ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ. ಸೊ ನಾನು ಬಳಸ್ತಾ ಇರೋದು ಇಲ್ಲಿ 9 ಇಂಚ್ cake ಟಿನ್. ರೀಸೆಂಟಾಗಿ ಒಬ್ರದ್ದು ಕಮೆಂಟ್ ಬಂದಿತ್ತು, ಸೊ ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. 9 ಇಂಚ್ cake ಟಿನ್ನಲ್ಲಿ ನಾವು 2 kg ಸ್ಪಾಂಜ್ನ ಮಾಡ್ತೀವಿ. ಸೊ 3 kgಗೆ ಇದೇ cake ಟಿನ್ನ ಬಳಸಿರೋದು. ಸೊ ಅದಕ್ಕೋಸ್ಕರ ತಿಳಿಸ್ಕೊಟ್ಟಿದ್ದೀನಿ. ಆ್ಯಂಡ್ ಬಂದು ಪ್ರಿಮಿಕ್ಸ್ ಕೂಡ ನಾನು ತೊಗೊಂಡಿದ್ದೀನಿ ಆಲ್ರೆಡಿ. ಗ್ರೇಸ್ ಗ್ರೈಂಡ್ ಅಂತನೇನೋ ಇದೆ. ಸೊ ಆ್ಯಂಡ್ ಅದಾದಮೇಲೆ ಪ್ರಿಮಿಕ್ಸ್ ಆಲ್ರೆಡಿ ನಾನು ತೊಗೊಂಡಿದ್ದೀನಿ. ಅರೌಂಡ್ ಒಂದು 700 to 800 ಗ್ರಾಮ್ನಷ್ಟು ತೊಗೊಂಡಿದ್ದೀನಿ ಪ್ರಿಮಿಕ್ಸ್ನ. ಅಲ್ಲಿಗೆ 2 kgಗೆ ಪರ್ಫೆಕ್ಟಾಗಿ ಆಗುತ್ತೆ. ಆ್ಯಂಡ್ ಅದಾದಮೇಲೆ ನಾನಿಲ್ಲಿ ಎಸೆನ್ಸ್ ಎಲ್ಲ ಆ್ಯಡ್ ಮಾಡಿಕೊಂಡು, ಆಯಿಲ್ ಆ್ಯಡ್ ಮಾಡಿ, ಅದಕ್ಕೆ ನೀರನ್ನ ಆ್ಯಡ್ ಮಾಡಿ ಸ್ಪಾಂಜ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಅಂದರೆ ಒಂದೇ ಸೈಡು ರೊಟೇಟ್ ಮಾಡಬೇಕು. ಅತಿಯಾಗಿ ಅಂದರೆ ಒಂದು ಸಲ ಈ ಕಡೆ, ಇನ್ನೊಂದು ಸಲ ಲೆಫ್ಟು, ಒಂದು ಸಲ ರೈಟು, ಈ ಥರ ಮಿಕ್ಸ್ ಮಾಡೋದ್ರಿಂದ ಅದು ಏರ್ ಕ್ರಿಯೇಟ್ ಆಗುತ್ತಲ್ಲ, ಸೊ ಅದು ಕ್ರಿಯೇಟ್ ಆಗೋಲ್ಲ. ಅದರಿಂದ ಸ್ಪಾಂಜ್ ಕೂಡ ಅಷ್ಟು ಚೆನ್ನಾಗಿ ಉಬ್ಬು ಬರೋಲ್ಲ. ಸೊ ಇವಾಗ ನೀವು ನೋಡ್ತಾ ಇರೋ ಹಾಗೆ ನಾನಿಲ್ಲಿ ಒಂದೇ ಸೈಡ್ಗೆ ರೊಟೇಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಕ್ವಾಂಟಿಟಿ ಜಾಸ್ತಿ ಇದ್ದಾಗ ಅದನ್ನು ಮಿಕ್ಸ್ ಮಾಡೋದಿದೆಯಲ್ಲ, ತುಂಬ ಕಷ್ಟ ಆಗುತ್ತೆ. ಅಂದರೆ ರೊಟೇಟ್ ಮಾಡೋದು ಸ್ವಲ್ಪ ಗಟ್ಟಿ ಆಗ್ತಾ ಇರುತ್ತೆ, ಸ್ವಲ್ಪ ನೀರಿದ್ದಾಗ ಗಟ್ಟಿ ಇರುತ್ತೆ. ಸೊ ಅದನ್ನು ರೊಟೇಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ತುಂಬ ಸರ್ಕಸ್ ಮಾಡಬೇಕಾಗುತ್ತೆ. ಸೊ ಹಾಗೋ ಹೀಗೋ ಮಾಡಿ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಬ್ಯಾಟರ್ ರೆಡಿ ಆದಮೇಲೆ ಆ್ಯಸ್ ಯೂಶುವಲ್ ಗೊತ್ತಿದೆ, cake ಟಿನ್ಗೆ ಆಲ್ರೆಡಿ ಆಯಿಲ್ನ ಆ್ಯಡ್ ಮಾಡಿ ಅದಕ್ಕೆ ನನ್ನ ಒಂದು ಇದು ಬಟರ್ ಪೇಪರ್ ಬರುತ್ತೆ. ಸೊ ಬಟರ್ ಪೇಪರ್ ಇಲ್ಲ ಅಂದರೆ ಮೈದಾ ಕೂಡ ಡಸ್ಟ್ ಮಾಡ್ಬೋದು. ಬಟ್ ನಾನು ಅದನ್ನು ಯಾವಾಗಲೂ ಟ್ರೈ ಮಾಡಿಲ್ಲ. ಆದಷ್ಟು ನಾನು ಟ್ರೈ ಮಾಡಿದಾಗ ಎಲ್ಲ ಸೀದೋಗಿರೋದೇ ಜಾಸ್ತಿ. ಸೊ ಅದಕ್ಕೋಸ್ಕರ ನಾನು ಅದನ್ನು ಪ್ರಿಫರ್ ಮಾಡಲ್ಲ. ನೀವು ಬೇಕು ಅಂದರೆ ಅದನ್ನೊಂದು ಸಲ ಟ್ರೈ ಮಾಡಿ, ಇಲ್ಲಾಂದರೆ ಜಸ್ಟ್ ಆಯಿಲ್ ಹಾಕ್ಕೊಂಡು ಕೂಡ ನಾನು ಎಷ್ಟೋ ಸಲ ಸ್ಪಾಂಜ್ ಮಾಡಿದ್ದೀನಿ. ಬಟ್ ಭಯ ಇರುತ್ತೆ, ಹೊಸಬ್ರಿಗೆ ಸ್ವಲ್ಪ ಭಯ ಇರುತ್ತೆ. ಅಂಥವ್ರು ನಾರ್ಮಲ್ ಪೇಪರ್, ಪ್ಲೈನ್ ಪೇಪರ್ ಬರುತ್ತಲ್ಲ, A4 sheet ಬರುತ್ತಲ್ಲ, ಅದಕ್ಕೆ ಆಯಿಲ್ನ ಗ್ರೀಸ್ ಮಾಡಿ ಅಥವಾ ಬಟರ್ನ, ಮೆಲ್ಟೆಡ್ ಬಟರ್ನ ಗ್ರೀಸ್ ಮಾಡಿ ಅದನ್ನು ಪ್ಲೇಸ್ ಮಾಡಿ. ಆ್ಯಂಡ್ ಅದಾದಮೇಲೆ cake ಟಿನ್ಗೆ ಸುತ್ತ ಎಲ್ಲ ಆಯಿಲ್ನ ಸ್ಪ್ರೆಡ್ ಮಾಡಿ ಆ್ಯಂಡ್ ಅದಾದಮೇಲೆ ನೀವು ಈ ಒಂದು ಬ್ಯಾಟರ್ನ ಫಿಲ್ ಮಾಡೋದ್ರಿಂದ ಕೂಡ ಆ್ಯಸ್ ಎ ಬಟರ್ ಪೇಪರಾಗಿ ನಮ್ಮ ಒಂದು ನಾರ್ಮಲ್ ಪೇಪರ್ ಕೂಡ ವರ್ಕ್ ಆಗುತ್ತೆ. So you can do it. ನಿಮಗೆ ಮಾಡಬೇಕು ಅಂತಿದ್ರೆ, ಅಂದರೆ ಬಟರ್ ಪೇಪರ್ ಬೇಕೇ ಬೇಕು ಅನ್ನೋ ಥರ ನಿಮಗಿದ್ರೆ ಅದನ್ನೊಂದು ಮಾಡ್ಬೋದು, ಆರಾಮಾಗಿ ಹೆಲ್ಪ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ನೋಡ್ತಾ ಇರಲ್ಲ, ಬ್ಯಾಟರ್ ರೆಡಿ ಇದೆ. ಈ ಕನ್ಸಿಸ್ಟೆನ್ಸಿನಲ್ಲಿದ್ದರೆ ನಮ್ಮ ಒಂದು ಬ್ಯಾಟರ್ ಪರ್ಫೆಕ್ಟ್ ಆಗಿದೆ ಅಂತ ಹೇಳಿ. ಆ್ಯಂಡ್ ನಾನು ಕೂಡ ಏನು ಅಂದರೆ ಪ್ರೋ ಅಲ್ಲ, ನಾನು ಕೂಡ ಟ್ರೈ ಮಾಡಿದ್ದೀನಿ. ನನ್ನ ಕೈಯಿಂದ ಎಷ್ಟೋ ಸ್ಪಾಂಜ್ಗಳು ಕೆಟ್ಟು ಹೋಗಿದ್ದು ಉಂಟು ಸ್ಟಾರ್ಟಿಂಗ್ನಲ್ಲಿ. ಬಟ್ ಅದನ್ನು ಮಾಡ್ತಾ ಮಾಡ್ತಾ ಒಂದು ಹಂತಕ್ಕೆ ಹೋಗ್ಬಿಡ್ತೀವಿ. ಏನು ಮಾಡೋದ್ರಿಂದ, ಯಾವ ತಪ್ಪು ಮಾಡೋದ್ರಿಂದ ನಮ್ಮ ಒಂದು ಸ್ಪಾಂಜ್ ಕೆಟ್ಟೋಗುತ್ತೆ ಅಥವಾ ಯಾವುದನ್ನು ನಾವು ಕರೆಕ್ಟಾಗಿ ಮಾಡಿದ್ರೆ ಈ ಸ್ಪಾಂಜ್ ಸರಿಯಾಗಿರುತ್ತೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ಸೊ ಇವಾಗ ಬ್ಯಾಟರ್ನ ಫಿಲ್ ಮಾಡಿದ್ದೀನಿ ಆ್ಯಂಡ್ ಸ್ಪ್ಯಾಚುಲಾ ಸಹಾಯದಿಂದ ಅದನ್ನು ಕೂಡ ಸ್ಪ್ರೆಡ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಒಂದೆರಡು ಸಲ ಟ್ಯಾಪ್ ಮಾಡಿ ಅದನ್ನು ನಮ್ಮ ಒಂದು ಏನು cake ಬೇಕಾಗೋದಕ್ಕೆ ಅಂತ ಪಾತ್ರೆ ಇಟ್ಟಿದ್ದೀನಲ್ಲ, ಸೊ ಆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸೈಜಿಗೆ ತಕ್ಕಂಥ ಪಾತ್ರೆನೇ ಬಳಸಿ, ಇಲ್ಲಾಂದರೆ ತೊಂದರೆ ಆಗುತ್ತೆ. ಆ್ಯಂಡ್ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡ್ಮೇಲೆ ಎಷ್ಟೋ ಜನದ್ದು ಕೆಲವೊಂದು ಕ್ವಶನ್ಗಳಿದ್ದಾವೆ. ಸೊ ಆ ಕ್ವಶನ್ಗಳಿಗೆ ಆದಷ್ಟು ನಾನು ಇವತ್ತು ಉತ್ತರನ ಕೊಡ್ತೀನಿ. ಸೊ ಪೂರ್ತಿ ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ, ಆಯಿತಾ?
Oh hi, hello everyone. So welcome back to our channel Sangama Baking. So ಇವಾಗ ನೋಡ್ತಾ ಇದ್ದೀರಲ್ಲ, ನಾನು ಆಲ್ರೆಡಿ ಸ್ಪಾಂಜ್ನ ರೆಡಿ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಆಲ್ಸೋ ಕ್ರೀಮ್ನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ it was limited ಇದೆ, ಕ್ರೀಮ್ ಇದೆ, ಬಟ್ ಇದಕ್ಕೂ ಕೂಡ ಕ್ರೀಮ್ ಸ್ವಲ್ಪ ಕಡಿಮೆನೇ ಬಳಸಬೇಕಾಗಿದೆ because as usual ನನ್ನ ಕಸ್ಟಮರ್ ಕಡಿಮೆ ಕ್ರೀಮ್ನೇ ಕೇಳ್ತಾರೆ. ಸೊ ಅದರಿಂದ ಆ್ಯಂಡ್ ಇದು ಬಂದು 2 kg ಕೇಕ್ನ ಆರ್ಡರ್. ಸೊ ಇದನ್ನು ನಾನು ಇವತ್ತು ಕಂಪ್ಲೀಟ್ ಮಾಡಬೇಕು. ಆ್ಯಕ್ಚುಲಿ 12:30 ಒಳಗಡೆ ಇದನ್ನು ಕೊಡಬೇಕಿತ್ತು, ಬಟ್ ಮಕ್ಕಳಿನ್ನೂ ಬಂದಿಲ್ಲ. ಆ್ಯಸ್ ಯೂಶ್ವಲ್ ನನಗೆ ಮಕ್ಕಳಿಂದನೇ ಬಂದಿರೋಂಥ ಆರ್ಡರ್ ಇದು. ಅವ್ರ ಅಕ್ಕನ ಬರ್ತಡೇಗೆ ಅಂತ ನೀನು ಹೇಳಿದ್ದಾರೆ. ಸೊ ಹೋಗ್ತಾ ಹೋಗ್ತಾ ಮಾತಾಡೋಣ ಮಾತಾಡೋಣ. ಬಟ್ ಇವಾಗ ಕೇಕ್ನ ಒಂದು ಪ್ರಿಪ್ರೇಷನ್ ಮಾಡೋಣ, because time ತುಂಬ ಕಡಿಮೆ ಇದೆ. ಸೊ ಇದನ್ನು ರೆಡಿ ಮಾಡಿ ನಾನು ಬೇಗ ಡೆಲಿವರ್ ಮಾಡಬೇಕು. ಸೊ ಅದಕ್ಕೋಸ್ಕರ ಫಟಾಫಟ್ ಕೇಕ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಸೊ ನಾನು ಹೇಳ್ದಾಗೆ ಈ ಆರ್ಡರ್ ಬಂದಿರೋದು ಕೂಡ ಮಕ್ಕಳಿಂದಾನೇ. ಆ್ಯಂಡ್ ಈ ಟೈಮ್ ಆರ್ಡರ್ ಬಂದಾಗ ನನಗೂ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಏಕೆಂದರೆ ಫಸ್ಟ್ ಹುಡುಗರು ಬಂದು ನನಗೆ 3 kg cake ಬೇಕು ಅಂತ ಹೇಳಿದರು. ಸೊ ಆಯಿತು, ಒಪ್ಕೊಂಡೆ. ಆ್ಯಂಡ್ ಅದಾದಮೇಲೆ ನನಗೆ ಸ್ವಲ್ಪ ಮಕ್ಕಳಿಂದ ಆಗಿ ರೀಸೆಂಟಾಗಿ 1 kg cake order ಆಗಿದ್ದು ಪ್ರಾಬ್ಲಮಿಂದ ಸ್ವಲ್ಪ ಭಯ ಇತ್ತು ಮನಸ್ಸಿನಲ್ಲಿ. ಸೊ ಅದಕ್ಕೋಸ್ಕರ ನಾನೇನು ಹೇಳಿದೆ, ಇಲ್ಲ, ಫಸ್ಟು ನೀನು ಅಮ್ಮನ ಕನ್ಫರ್ಮಾಗಿ ಕೇಳ್ಕೊಳ್ಳಿ, ಆ್ಯಂಡ್ ಅದಾದಮೇಲೆ ನನಗೆ ಅಡ್ವಾನ್ಸ್ ಅಮೌಂಟ್ ಕೊಡಬೇಕು. ಅಡ್ವಾನ್ಸ್ ಅಮೌಂಟ್ ಕೊಟ್ಮೇಲೆ ನಾನು ಕನ್ಫರ್ಮ್ ಮಾಡ್ಕೊತೀನಿ. ಶುಕ್ರವಾರಕ್ಕೆ ಆರ್ಡರ್ ಇದ್ದಿದ್ದು. ಸೊ ಗುರುವಾರ ಬಂದು ನನಗೆ ಗುರುವಾರ ಬಂದು ಅಡ್ವಾನ್ಸ್ ಅಮೌಂಟ್ ಕೊಟ್ಟು, ಆ್ಯಂಡ್ ಅದಾದಮೇಲೆ ಎಷ್ಟು ಕೆಜಿ ಬೇಕು ಪ್ರಾಪರಾಗಿ ಕೇಳಿಕೊಂಡು, ಇಷ್ಟಿಷ್ಟಿದೆ ಅಮೌಂಟು ಅಂತ ಎಲ್ಲ ಹೇಳಿ ಅವ್ರನ್ನ ಕಳಿಸ್ದೆ. ಸೊ ಅದಾದಮೇಲೆ ಗುರುವಾರ ನನಗೆ ಎಷ್ಟು ಮಧ್ಯಾಹ್ನ 2:30 3 ಗಂಟೆ ಯಾವುದೇ ರೀತಿ ಹುಡುಗರು ಬರಲಿಲ್ಲ, ಹೇಳಲಿಲ್ಲ, ಎಂತ ಇಲ್ಲ. ಒಂದು 4:30 5 ಗಂಟೆಯಿಂದ ಮನೆ ಹತ್ರ ಬಂದು ಹಿಂಗೆ ಹಿಂಗೆ ಬೇಕಿದೆ ಅಂತ ಮಾಡಿಕೊಡಿ ಅಂಥೇಳಿ 100 ರುಪೀಸ್ ಅಡ್ವಾನ್ಸ್ ಕೊಟ್ಬಿಟ್ಟು, ಹಾಫ್ ಅಮೌಂಟ್ ಅಂತೂ ಅವ್ರು ಕಟ್ಟಲ್ಲ ಸ್ಟಾರ್ಟಿಂಗಲ್ಲಿ. ಸೊ 100 ರುಪೀಸ್ ಅಮೌಂಟ್ನ ನಾನು ಇಸ್ಕೊಂಡು, ಆ ನಂತರ ಅವರು 2 kg ಅಂತ ಕನ್ಫರ್ಮಾಗಿ ಹೇಳಿದ್ರು. ಯಾವ ಫ್ಲೇವರ್ ಅಂತ ಕೇಳ್ಕೊಂಡೆ. ಆ್ಯಂಡ್ ಅದಾದಮೇಲೆ ಸ್ಪಾಂಜೆಲ್ಲ ಶುಕ್ರವಾರ ಸಂಜೆಗೆ ರೆಡಿ ಮಾಡೋದಿತ್ತು. ಸೊ ನಾನು ಮಾರ್ನಿಂಗಲ್ಲೇ ಮಧ್ಯಾಹ್ನಕ್ಕೆ ರೆಡಿ ಮಾಡೋದಿತ್ತು. ಆ್ಯಕ್ಚುಲಿ ಅವ್ರು ಹೇಳಿದ್ದು 12 ಗಂಟೆಗೆ ಅಂತ ಹೇಳಿ. ಬಟ್ ಹುಡುಗರು ಏನು ಬಂದು ಇದು ಮಾಡಲಿಲ್ಲ ಅಥವಾ ಫೋನ್ ಕೂಡ ಮಾಡಿರಲಿಲ್ಲ. ನಂಬರ್ ಕೊಟ್ಟಿದ್ದೆ. ಆ್ಯಕ್ಚುಲಿ ನಾನು ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದೆ ರೆಡಿ ಮಾಡಿ. ಬಟ್ ಅವ್ರ ಕಡೆಯಿಂದನೂ ಏನೂ ರೆಸ್ಪಾಂಡ್ ಬರಲಿಲ್ಲ. ನನಗೂ ಸ್ವಲ್ಪ ಎಲ್ಲೋ ಹೊರಗಡೆ ಹೋಗೋದಿತ್ತು, ನಾನು ಹೊರಗಡೆ ಹೋಗೋದಿತ್ತು. ಸೊ ಅದಕ್ಕೋಸ್ಕರ ರೆಡಿ ಆಗಿದೆ. ಆ್ಯಂಡ್ ಇಲ್ಲಿ ಲೇಯರಿಂಗ್ನ ನೋಡ್ತಾ ಇರ್ಬೋದು ನೀವು. ಲೇಯರಿಂಗ್ ಬಂದು ನಾನು ಥ್ರೆಡ್ ಮೂಲಕ ಮಾಡಿದ್ದೀನಿ. ಜಸ್ಟ್ ಸೈಡ್ ಎಡ್ಜಸ್ನ ಕಟ್ ಮಾಡಿ, ಅದಕ್ಕೆ ಥ್ರೆಡ್ನ ಅಟ್ಯಾಚ್ ಮಾಡಿ, ಜಿಗ್ಜ್ಯಾಗ್ ಪ್ಯಾಟ್ರನಲ್ಲಿ ಹಿಡ್ದು ಎಳೆದ್ರೆ ಸಾಕು, ಆರಾಮಾಗಿ ಕಟ್ಟಾಗುತ್ತೆ. ನೈಫಿಂದ ಕಟ್ ಮಾಡುವಾಗ ತುಂಬ ಪ್ರಾಬ್ಲಮ್ನ ಫೇಸ್ ಮಾಡ್ತೀರಾ. ಸೊ ಈ ರೀತಿ ಮಾಡೋದ್ರಿಂದ ತುಂಬ ಈಸಿಯಾಗಿ cake ಲೇಯರ್ಸ್ಗಳನ್ನ ಕಟ್ ಮಾಡ್ಬೋದು. ಹಾಗೆ ಇಲ್ಲಿ cake ಲೇಯರ್ಸ್ಗಳನ್ನ ಅಸೆಂಬಲ್ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಬಂದು ಲೇಯರ್ನ ಅಂದರೆ cake ಬೋರ್ಡ್ ಮೇಲೆ ಸ್ವಲ್ಪ ಕ್ರೀಮ್ನ ಅಟ್ಯಾಚ್ ಮಾಡಿ. ಆ್ಯಂಡ್ ಅದಾದಮೇಲೆ ನನ್ನ ಒಂದು ಲೇಯರಿಂಗ್ನ ತೆಗೆದು ಫಸ್ಟ್ ಲೇಯರ್ ಇಟ್ಟಿದ್ದೀನಿ. ಅದಕ್ಕೆ ನೀಟಾಗಿ ಶುಗರ್ ಸಿರಪ್ನ ಆ್ಯಡ್ ಮಾಡಿ, ಕ್ರೀಮ್ನ ಆ್ಯಡ್ ಮಾಡಿ, ಕ್ರಷಸ್ ಏನಾದ್ರು ಆ್ಯಡ್ ಮಾಡಬೇಕು ಅಂತಿದ್ರೆ ಕ್ರಷ್ನು ಕೂಡ ಆ್ಯಡ್ ಮಾಡಿ. ಆ್ಯಂಡ್ ಅದಾದಮೇಲೆ ಅದಕ್ಕೂ ಕೂಡ ಕ್ರೀಮ್ ಲೇಯರ್ನ ಅದ್ರ ಮೇಲೆ ನಿಮ್ಮ ಇನ್ನೊಂದು ಸ್ಪಾಂಜ್ನ ಹಾಕಿ ನೀಟಾಗಿ ಕ್ರಮ್ ಕೋಟ್ನ ಮಾಡ್ಕೊಳ್ಳೋದು. ಇದು ಒಂದು ಪ್ರಾಸೆಸ್ ರೆಗ್ಯುಲರಾಗಿ ಎಲ್ಲ ವೀಡಿಯೋಗಳಲ್ಲೂ ಇದ್ದೇ ಇರುತ್ತೆ. ಆ್ಯಂಡ್ ತುಂಬ ಬೋರ್ ಮಾಡಲ್ಲ ಅದನ್ನು ಹೇಳಿ. ಆ್ಯಂಡ್ ಎಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಂದು ಪ್ರಾಸೆಸ್ನು ಕೂಡ ಗಮನ ಇಟ್ಟು ನೋಡ್ಕೊಳ್ಳಿ. ಸೊ ಇದರಿಂದ ನಿಮಗೆ ನೀವೊಂದು ಸ್ಪಾಂಜ್ ಮಾಡಬೇಕಾದ್ರೆ, ನೀವೊಂದು cake ರೆಡಿ ಮಾಡ್ತೀನಿ ಅನ್ನೋದಾದರೆ ಕೆಲವೊಂದು ಟಿಪ್ಸ್ಗಳು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ತುಂಬ ಜನದ ಡೌಟ್ ಇತ್ತು, 2-3 ಯೂಟ್ಯೂಬಲ್ಲೂ ಕೂಡ ನನಗೆ ಕಮೆಂಟ್ಸ್ ಬಂದಿದೆ. ಸೊ ಪ್ರಿಮಿಕ್ಸ್ ಅಂದರೆ ಏನು ಅಂತ ಹೇಳಿ. ಸೊ ಪ್ರಿಮಿಕ್ಸ್ ಅಂತ ಅಂದರೆ ನಾವು ಏನು ಸ್ಪಾಂಜ್ ಮಾಡೋದಕ್ಕೆ ಮೈದಾ, ಆಯಿಲ್, ಹಾಗೆ ಮೊಸರು ಅಥವಾ ಎಗ್ ಯೂಸ್ ಮಾಡೋದಾದರೆ ಎಗ್ಗು, ಈ ರೀತಿ ಎಲ್ಲ ಮೆಟೀರಿಯಲ್ಸ್ಗಳನ್ನ ಹಾಕ್ತೀವಿ. ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ, ಪ್ರತಿಯೊಂದು ಇಂಗ್ರೀಡಿಯೆಂಟ್ ನಾವು ಏನು ಹಾಕ್ತೀವಲ್ಲ, ಸೊ ಅದಷ್ಟು ಇಂಗ್ರೀಡಿಯೆಂಟು ಮೊಸರನ್ನ ಬಿಟ್ಟರೆ, ಮೊಸರನ್ನ ಇದರಲ್ಲಿ ಆ್ಯಡ್ ಆಗಿರಲ್ಲ. ಇದರಲ್ಲಿ I think citric acid ಅನ್ನೋ ಒಂದು ಪಿಂಚ್ ಆಫ್ ಆ್ಯಸಿಡ್ ರೀತಿ ಅದೊಂದು ಇದಿರುತ್ತೆ, ಮೆಟೀರಿಯಲ್ ಇರುತ್ತೆ. ಸೊ ಅದು ಎಲ್ಲ ಸೇರಿ ಪ್ರತಿಯೊಂದು ಇಂಗ್ರೀಡಿಯೆಂಟ್ ಕೂಡ ಇದರಲ್ಲಿ ಆಲ್ರೆಡಿ ಆ್ಯಡೆಡ್ ಆಗಿರುತ್ತೆ. ಇದರಲ್ಲಿ ಮಿಲ್ಕ್ ಪೌಡರು, ಮತ್ತು ಬೇಕಿಂಗ್ ಪೌಡರು, ಬೇಕಿಂಗ್ ಸೋಡಾ, ಹಾಗೆ ಮೈದಾ ಕ್ವಾಂಟಿಟಿ ಆಗಿರ್ಬೋದು, ಅಥವಾ ಏನು ಹೇಳ್ತೀವಿ ಶುಗರ್ ಪೌಡರು ಅಂದರೆ ಸಕ್ಕರೆ ಹುಡಿ, ಪ್ರತಿಯೊಂದು ಕೂಡ ಇದರಲ್ಲಿ ಆಲ್ರೆಡಿ ಆ್ಯಡ್ ಆಗಿರುತ್ತೆ. ಹಾಗೆ ಜೊತೆಗೆ Vanilla ಫ್ಲೇವರ್ ಕೂಡ ಇದರಲ್ಲಿ ಆಲ್ರೆಡಿ ಆ್ಯಡ್ ಆಗಿರುತ್ತೆ, ಬಟ್ ಲೈಟಾಗಿರುತ್ತೆ, ಹೆವಿ ಇರಲ್ಲ. ಆ್ಯಂಡ್ ಮಿಲ್ಕ್ ಕಂಟೆಂಟ್ ಕೂಡ ಇದರಲ್ಲಿ ಆಲ್ರೆಡಿ ಇರುತ್ತೆ. ಆ್ಯಂಡ್ ಫ್ಯಾಟ್ ಕಂಟೆಂಟ್ ಸ್ವಲ್ಪ ಕಡಿಮೆ ಇರುತ್ತೆ, ಅದಕ್ಕೋಸ್ಕರ ನಾವು ಆಯಿಲ್ನ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಅದಷ್ಟೂ ಪೌಡರ್ ಅಷ್ಟೂ ಡ್ರೈ ಇಂಗ್ರೀಡಿಯೆಂಟ್ ಏನು ನಾವು ಫಸ್ಟಿಗೆ ರೆಡಿ ಮಾಡ್ಕೊತೀವೋ, ನಾರ್ಮಲ್ ಮನೆಗೆ ಮೈದಾ ಸ್ಪಾಂಜ್ ಮಾಡಬೇಕಾದ್ರೆ ಯಾವ ರೀತಿ ನಾವು ಡ್ರೈ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ಕೊತೀವೋ ಆ ರೀತಿ ಆಲ್ರೆಡಿ ಅದರಲ್ಲಿ ಆ್ಯಡ್ ಆಗಿರುತ್ತೆ. ಆ್ಯಂಡ್ ಹೋಮ್ ಮೇಡ್ ಪ್ರಿಮಿಕ್ಸ್ ಕೂಡ ನಾನು ಮಾಡಿ ತೋರಿಸಿದ್ದೀನಿ ಯಾವ ರೀತಿ ಅಂತ ಹೇಳಿ. ಸೊ ಪ್ರತಿಯೊಂದು ಇಂಗ್ರೀಡಿಯೆಂಟ್ ಅದರಲ್ಲಿ ಆ್ಯಡ್ ಆಗಿರುತ್ತೆ. ನಾವಿಲ್ಲಿ ನೀರು, ಫ್ಲೇವರು ಮತ್ತು ಆಯಿಲು ಇವು ಮೂರನ್ನು ಮಾತ್ರ ಆ್ಯಡ್ ಮಾಡಬೇಕು. ಹಾಗೆ ಇದರಲ್ಲಿ ಮಿಲ್ಕ್ನ ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ. ಹಾಗೆ ಮೈದಾ ಕೇಕಲ್ಲಿ ಮಿಲ್ಕ್ನ ಆ್ಯಡ್ ಮಾಡ್ಬೋದು. ಜೊತೆಗೆ ಮಿಲ್ಕ್ ಕ್ವಾಂಟಿಟಿ ಅಂದರೆ ಮಿಲ್ಕ್ ಪೌಡರ್ ಕ್ವಾಂಟಿಟಿ ಜಾಸ್ತಿ ಏನಾದರೂ ನಾವು ಮೈದಾ ಕೇಕ್ನಲ್ಲಿ ಹಾಕ್ಕೊಂಡಿದ್ರೆ ಅದಕ್ಕೆ ನಾವು ಹಾಲಿನ ಕ್ವಾಂಟಿಟಿ ನಮ್ಗೆ ಬಳ್ಸೋಕ್ಕೆ ಇಷ್ಟ ಇಲ್ಲ ಅನ್ನೋದಾದರೆ ಹಾಲಿನ ಕ್ವಾಂಟಿಟಿನೂ ಕೂಡ ಬಳಸದೇ ಇದ್ದರೂ ನಡೆಯುತ್ತೆ. ಬಟ್ ಇದರಲ್ಲಿ ಆ ರೀತಿ ಇಲ್ಲ, ಇದರಲ್ಲಿ ನೀರು ಮಾತ್ರ ಬಳಸಬೇಕು, ಹಾಲನ್ನು ಬಳಸೋ ಅವಶ್ಯಕತೆ ನಿಜ ಇಲ್ಲ. ಸೊ ಇದು ಬಂದು ಏನು ಹೇಳ್ತೀವಿ, ಪ್ರಿಮಿಕ್ಸ್ ಆಗಿರುತ್ತೆ. ಸೊ ಇದರಲ್ಲಿ ಪ್ರತಿಯೊಂದು ಇಂಗ್ರೀಡಿಯೆಂಟ್ ಇರುತ್ತೆ. ಆ್ಯಂಡ್ ಇದರಲ್ಲಿ ಹಾಲನ್ನ ಬಳಸೋ ಹಾಗಿಲ್ಲ, ಹಾಗೆ ಇದಕ್ಕೆ ನೀರನ್ನು ಬಳಸ್ಕೊಬೇಕು, ಆಯಿಲು ಮತ್ತು ಫ್ಲೇವರ್, ಇವು ಮೂರೇ ಬೇಕಾಗೋದು, ಬೇರೆ ಏನೂ ಬೇಕಾಗಲ್ಲ. ಆ್ಯಂಡ್ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ನಾವು ನೀಟಾಗಿ ನಮ್ಮ ಒಂದು cake ಟಿನ್ಗೆ ಅಡ್ಜಸ್ಟ್ ಮಾಡಿ ಹಾಕಿ, ಯಾವ cake ಟಿನ್ ಬಳಸ್ತಾ ಇದ್ದೀವಿ, ಎಷ್ಟು ಕ್ವಾಂಟಿಟಿಲಿ ಯಾವ cake ಟಿನ್ ತಡೆಯುತ್ತೆ, ಇದನ್ನೆಲ್ಲ ಅಬ್ಸರ್ವ್ ಮಾಡಿ ಮಾಡಿದ್ರೆ ನಮ್ಮ ಒಂದು cake ಏನಿದೆ, ಬ್ರೆಡ್ ಏನಿದೆ, ಅದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಬಂದು ಪ್ರಿಮಿಕ್ಸ್ ಆಗಿರುತ್ತೆ. ಸೊ ಮೈದಾ cake ನೀವು ನೋಡಬೇಕು ಅನ್ನೋದಾದರೆ ನಂದು ಆಲ್ರೆಡಿ ತುಂಬ ವೀಡಿಯೋಗಳಿದ್ದಾವೆ, ನೀವು ನೋಡ್ಬೋದು. ಆ್ಯಂಡ್ ಈಗ ಒಬ್ಬರು ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊತೀನಿ. ಅವರು ಪ್ರಿಮಿಕ್ಸ್ ಬಗ್ಗೆ ಕೇಳಿದರು, ಸೊ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ. ಇನ್ನೂ ಏನಾದ್ರು ಡೌಟ್ ಇದ್ದರೆ ಕಮೆಂಟಲ್ಲಿ ಹೇಳಿ, ಆದಷ್ಟು ಅದ್ರ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇನ್ನೂ ಒಬ್ಬರು ಕೇಳಿದ್ರಿ, ನೀವು ಯಾವ ಆನ್ಲೈನ್ ಚಾನಲಲ್ಲಿ ಕಲ್ತ್ರಿ ಹೇಳಿ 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 ಅಂತ ತುಂಬ ಜನ ಕೇಳಿದ್ದೀರಿ. ಬಟ್ ಚಾನಲ್ ಯಾವುದು ಅಂತಲೇ ಒಬ್ಬರು ಕಂಟಿನ್ಯೂಸಾಗಿ 2-3 ಸರಿ ನನಗೆ ಕೇಳಿದ್ದಾರೆ, ಯಾವ ಚಾನಲಲ್ಲಿ ಕಲ್ತ್ರಿ ಹೇಳಿ, ತುಂಬ ಜನ ಕಲಿಯೋಕ್ಕೆ ಉಪಯೋಗ ಆಗುತ್ತೆ ಅಂತೇಳಿ. ಹೌದು, ಒಳ್ಳೆಯದು, ಉಪಯೋಗ ಆಗುತ್ತೆ. ಬಟ್ ಒಂದು ಹೇಳ್ತೀನಿ, ನೀವು ಒಂದು ವಿಷಯದ ಬಗ್ಗೆ ಕಲಿತೀವಿ ಅಂತ ನಾವು ಅಂದ್ಕೊಂಡ್ರೆ ಇಂಥದ್ದೇ ಒಂದು ಕರೆಕ್ಟಾಗಿ ಪ್ರಾಪರ್ ಒಂದೇ ಜಾಗದಲ್ಲಿ ನಮ್ಗೆ ಯಾವತ್ತೂ ಸಿಗಲ್ಲ. ಪ್ರತಿಯೊಂದು ಜಾಗನೂ ಹುಡುಕ್ಬೇಕಾಗತ್ತೆ, ಪ್ರತಿಯೊಂದು ವೆಬ್ಸೈಟಲ್ಲಿ ಹುಡುಕ್ಬೇಕಾಗತ್ತೆ. ನಾನು ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾನು ಯಾವ್ಯಾವ ಚಾನಲ್ ಕಲ್ತಿದ್ದೀನಿ ಅನ್ನೋದು ನಿಜ ನನಗೆ ನೆನಪಿಲ್ಲ. ಅಷ್ಟೊಂದು ಚಾನಲ್ಗಳನ್ನ, ಅಷ್ಟೊಂದು ಗೊತ್ತಿಲ್ಲದಿರೋ ಭಾಷೆಗಳಲ್ಲೂ ಕೂಡ ನಾನು ಸರ್ಚ್ ಮಾಡಿ, ಈ ಒಂದು ಪ್ರಾಬ್ಲಮ್ ಆಯಿತು ಅಂದರೆ ಇದಕ್ಕೇನು ಸೊಲ್ಯೂಷನ್ ಅಂತೇಳಿ ಸರ್ಚ್ ಮಾಡಿ ಕಲ್ತಿದ್ದೀನಿ ಹೊರತು ಒಂದೇ ಪ್ರಾಪರ್ ಚಾನಲಲ್ಲಿ ಯಾರೂ ಕರೆಕ್ಟಾಗಿ ನಿಮ್ಗೆ ಹೇಳ್ಕೊಡೋಕ್ಕಾಗಲ್ಲ. ಈವನ್ ನಾನು ಕೂಡ ಎಷ್ಟೋ ಸರಿ ನಾನು ಕೂಡ ಮಿಸ್ಟೇಕ್ ಮಾಡ್ಕೊಂಡಿದ್ದೀನಿ, ಕಲ್ತ ಮೇಲೂ ಕೂಡ ಮಿಸ್ಟೇಕ್ ಮಾಡ್ಕೊಂಡಿರೋದು ಉಂಟು. ಹಾಗೆ ಕಲಿಬೇಕಾದ್ರೆ ತುಂಬ ಸಲ ಮಿಸ್ಟೇಕ್ ಮಾಡಿಕೊಂಡು, ತುಂಬ ಎಡವಟ್ಟುಗಳನ್ನ ಮಾಡಿಕೊಂಡು, ತುಂಬ ಸ್ಪಾಂಜ್ಗಳನ್ನ ವೇಸ್ಟ್ ಕೂಡ ಮಾಡಿಕೊಂಡು ಇದ್ದೀನಿ. ಸೊ ಈಗ ಒಂದಿಷ್ಟು ಈ ಮಟ್ಟಕ್ಕೆ ಹಂತಕ್ಕೆ ಬಂದಿದ್ದೀನಿ ಅಂತಂದರೆ ನಾನು ಇಷ್ಟು ಶ್ರಮ ಹಾಕಿದ್ದೀನಿ, ಎಷ್ಟೋ ಸರ್ಚ್ ಮಾಡಿದ್ದೀನಿ. ಒಂದೇ ಜಾಗದಲ್ಲಿ ಯಾವುದೂ ಸಿಗಲ್ಲ. ಆ್ಯಂಡ್ ನಾನು ನಮ್ಮ ಚಾನಲಲ್ಲೇ ನೋಡಿ ಕಲೀರಿ ಅನ್ನೋದನ್ನು ಕೂಡ ನಾನು ಹೇಳಲ್ಲ. ಬಟ್ ತುಂಬ ಚಾನಲ್ ನೋಡಿದ್ದೀನಿ, ತೆಲುಗುನಲ್ಲಿ ನೋಡಿದ್ದೀನಿ, ತಮಿಳಲ್ಲಿ ನೋಡಿದ್ದೀನಿ, ಕೆಲವೊಂದು ಮಲಯಾಳ ಚಾನಲ್ಗಳನ್ನೂ ಕೂಡ ನೋಡಿದ್ದೀನಿ, ಹಿಂದಿ ಚಾನಲ್ ಕೂಡ ನೋಡಿದ್ದೀನಿ. ಆ್ಯಂಡ್ ಕೆಲವೊಂದು ಅದು ಯಾವ ಭಾಷೆ ಅನ್ನೋದು ಗೊತ್ತಿರಲಿಲ್ಲ, ಆ ಭಾಷೆದು ನಾನು ನೋಡಿದ್ದೀನಿ. ಸೊ ಎಲ್ಲನೂ ನೋಡಿದ್ದೀನಿ. ನೀವು ಒಂದು ಚಾನಲ್ಗೆ ಹೋಗಿ ಅಲ್ಲಿ ಚೆನ್ನಾಗಿ ಕಲಿತೀರಿ ಅಂತ ಹೇಳೋವಂಥದ್ದು ಯಾವುದೂ ಇಲ್ಲ. ಈ ಚಾನಲಲ್ಲಿ ಒಂದು ಟಿಪ್ಸ್ ಕರೆಕ್ಟಾಗಿದೆ ಅಂದರೆ ಇನ್ನೊಂದು ಚಾನಲ್ ಇನ್ನೊಂದು ಟಿಪ್ಸ್ ಚೆನ್ನಾಗಿರುತ್ತೆ. ಸೊ ಯಾವುದೋ ಒಂದು ಚಾನಲ್ನ ನಾನು ನಿಮಗೆ ಪ್ರಿಫರ್ ಮಾಡೋಕ್ಕಾಗಲ್ಲ. ಸೊ ನಿಮ್ಗೆ ಎಷ್ಟು ನೀವು ಶ್ರಮ ಹಾಕ್ತೀರೋ, ಎಷ್ಟು ಸರ್ಚ್ ಮಾಡ್ತೀರೋ ಅಷ್ಟು ನೀವು ಕಲಿಯೋಕ್ಕೆ ಹೆಲ್ಪ್ ಆಗುತ್ತೆ. ನಾನು ಕೂಡ ಆನ್ಲೈನಲ್ಲೇ ಕಲ್ತಿದ್ದು, ನಾನು ಎಲ್ಲೂ ಫೀಸ್ ಕಟ್ಟಲಿಲ್ಲ, ಅಂದರೆ ಎಲ್ಲೂ ಫೀಸ್ ಕೊಟ್ಟು ನಾನು ಕಲೀಲಿಲ್ಲ. ನಾನು ಕಲ್ತಿದ್ದೆ ಯೂಟ್ಯೂಬಿಂದ. ಸೊ ಯೂಟ್ಯೂಬಲ್ಲಿ ತುಂಬ ವಿಷಯಗಳಿದೆ ಕಲಿಯುವಂಥದ್ದು. ನಿಮ್ಗೆ ಯಾವುದ್ರ ಬಗ್ಗೆ ತುಂಬ ಆಸಕ್ತಿ ಇರುತ್ತೋ ಅದನ್ನು ನೀವು ಆರಾಮಾಗಿ ಕಲಿಬೋದು. ಸೊ ನನಗೆ ಇದ್ರ ಬಗ್ಗೆ ಆಸಕ್ತಿ ಇದ್ದಿದ್ದರಿಂದ, ಇದೊಂದು ನನಗೆ ಪ್ಯಾಷನ್ ಥರ ಇದ್ದಿದ್ದರಿಂದ, ಸೊ ನಾನು ಇದ್ರ ಬಗ್ಗೆ ಜಾಸ್ತಿ ನಾನು ಸರ್ಚ್ ಮಾಡಿದೆ. ಸೊ ಅದರಿಂದ ಒಂದು ತಕ್ಕ ಮಟ್ಟಿಗೆ ನಾನು ಇಲ್ಲಿ ಕಲ್ತಿದ್ದೀನಿ. ಫುಲ್ ನಾನು ಕಲಿತು ಏನೋ ಪ್ರೋ ಆಗಿದ್ದೀನಿ ಅಂತ ನಾನು ಅನ್ನಲ್ಲ, ಬಟ್ ತಕ್ಕ ಮಟ್ಟಿಗೆ ನಾನು ಕಲ್ತಿದ್ದೀನಿ. ಸೊ ಅದರಿಂದ ಯಾವುದೋ ಒಂದು ಜಾಗನ ಹುಡ್ಕೊಂಡು ಕೂತ್ಕೋಬೇಡಿ. ನೀವು ಆದಷ್ಟು ಸರ್ಚ್ ಮಾಡಿ, ಆ ವಿಷಯದ ಬಗ್ಗೆ ನೀವು ತಿಳ್ಕೊಬೇಕು, ಕಲಿಬೇಕು, ಅದರಿಂದ ಏನೋ ಒಂದು ಮಾಡಬೇಕು ಮುಂದೆ ಅನ್ನೋ ಆಸಕ್ತಿ ಇದ್ದರೆ ಚೆನ್ನಾಗಿ ಸರ್ಚ್ ಮಾಡಿ. ಸರ್ಚ್ ಮಾಡೋದ್ರಿಂದ ನಾಲೆಡ್ಜ್ ಬೆಳೆಯುತ್ತೆ. ಹಾಗೆ ನಾವು ಯಾವುದ್ರ ಬಗ್ಗೆ ಕಲಿಬೇಕು ಅಂತಿದ್ವೋ ಅದು ಪಕ್ಕ ನಾವು ಕಲಿತೇ ಕಲಿತೀವಿ. ಸೊ ಇಷ್ಟು ನಾನು ಹೇಳಬಲ್ಲೆ. ಇದ್ರ ಮೇಲೆ ನಾನು ಯಾವುದೋ ಒಂದೇ ಚಾನಲ್ ಅಥವಾ ಒಂದೇ ವೆಬ್ಸೈಟ್ ಬಗ್ಗೆ ಅಥವಾ ಒಂದು ಯಾವುದೋ ಆನ್ಲೈನ್ ಕ್ಲಾಸ್ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ನಾನು ಎಲ್ಲ ಕಡೆ ಸರ್ಚ್ ಮಾಡಿ ಕಲ್ತಿದ್ದೀನಿ. ಆ್ಯಂಡ್ I hope ನಿಮಗೆ ಇದ್ರ ಬಗ್ಗೆ ಆನ್ಸರ್ ಸಿಕ್ಕಿದೆ ಅಂದ್ಕೊತೀನಿ. ಸೊ ಹೇಳಿ, ಯಾವ ರೀತಿ ಎಕ್ಸ್ಪ್ಲೇನ್ ಮಾಡೋದು, ನೀವು ಎಲ್ಲಿ ಕಲ್ತ್ರಿ, ಎಲ್ಲಿ ಹೋಗಿ ಕಲ್ತ್ರಿ ಅಂದರೆ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಲಿ ಅನ್ನೋದೇ ನನಗೆ ಅರ್ಥ ಆಗಲ್ಲ. ಸೊ ನನಗೇನು ತಿಳಿದಿದೆಯೋ ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. I hope ನಿಮ್ಮ ಆನ್ಸರ್ಗೆ, ಸಾರಿ, ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂದ್ಕೊತೀನಿ. ಸೊ ಮಾತಾಡ್ತಾ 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 ನಮ್ಮ ಒಂದು cake ಆಲ್ಮೋಸ್ಟ್ ರೆಡಿ ಇದೆ. ಕ್ರೀಮ್ ಕೂಡ ನಾನು ಅಪ್ಲೈ ಮಾಡಾಗಿದೆ, ಹಾಗೆ ಕಲರ್ ಶೇಡಿಂಗ್ ಕೂಡ ಮಾಡಿದ್ದೀನಿ. ಇಲ್ಲಿ ಟೊಮೆಟೊ ರೆಡ್ ಕಲರ್ ಬರುತ್ತೆ. ಸೊ ಅಂದರೆ ಅದು ರೆಡ್ಡಿಂದ ಸ್ವಲ್ಪ ಲೈಟ್ ಶೇಡ್ ಇರುತ್ತೆ. ಸೊ ಆ ಕಲರ್ನ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಟಾಪ್ ಪೋರ್ಷನ್ನ ನೀಟಾಗಿ ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದು ಸಲ ಸ್ಟ್ರೋಕ್ ಮಾಡಿ ನೀಟಾಗಿ ಟಾಪ್ನಲ್ಲಿ ಈ ರೀತಿ ಅಂದರೆ ಬ್ರಷ್ ಇದು ಮಾಡ್ಕೊಂಬಿಟ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಟಾಪ್ ಪೋರ್ಷನ್ಗೂ ಕೂಡ ಒಂದೇ ಒಂದೆರಡು ಡ್ರಾಪ್ನಷ್ಟು ಅದು ಲಿಕ್ವಿಡ್ ಕಲರ್, ಫಸ್ಟೇ ಹೇಳ್ತಾ ಇದ್ದೀನಿ, ಆಯಿಲ್ ಬೇಸ್ಡ್ ಇರೋದು ಡಾರ್ಕ್ ಬರುತ್ತೆ ಕಲರು, ಬಟ್ ಲಿಕ್ವಿಡ್ ಬೇಸ್ ಇರುವಂಥದ್ದು ಲೈಟ್ ಬರುತ್ತೆ. ಸೊ ಅದಕ್ಕೋಸ್ಕರ ಕ್ರೀಮ್ನಲ್ಲಿ ಆ್ಯಡ್ ಮಾಡಿದ್ರೆ ಅದು ನಮ್ಗೆ ಅಷ್ಟು ಕಾಣಲ್ಲ. ಸೊ ಅದಕ್ಕೋಸ್ಕರ ನಾನು ಟಾಪ್ ಪೋರ್ಷನಲ್ಲೇ ಆ ರೀತಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದರಿಂದ ಕಲರ್ ಶೇಡಿಂಗ್ ಏನಿದೆ ಅದು ಎಫೆಕ್ಟಿವ್ ಆಗಿ ಬರುತ್ತೆ. ಜಾಸ್ತಿ ಕ್ರೀಮ್ನಲ್ಲಿ ಕಲರ್ ಮಿಕ್ಸ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಅದಕ್ಕೋಸ್ಕರ ಈ ರೀತಿ ಮಾಡ್ತೀನಿ. ಆ್ಯಂಡ್ ಬೇಗ ಕೂಡ ಮುಗಿಯುತ್ತೆ ಪ್ರಾಸೆಸ್. ಹಾಗೆ ನಮಗೇನು ಕಲರ್ ಬೇಕು, ಹಾಗೆ ಏನು ಶೇಡೆಡ್ ಎಫೆಕ್ಟ್ ಬೇಕು ಅದು ಕೂಡ ಸಿಗುತ್ತೆ. ಸೊ ಅದಕ್ಕೋಸ್ಕರ ಡೈರೆಕ್ಟಾಗಿ ಈ ರೀತಿ ಲೈಟಾಗಿ ಕಲರ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಮೇಲ್ಗಡೆ ಸ್ವೆಲ್ ಡಿಸೈನ್ನ ಮಾಡ್ಕೊಂಡಿದ್ದೀನಿ. ಫೈನಲಾಗಿ ಈ ರೀತಿ ರೆಡಿ ಇದೆ. ಆ್ಯಂಡ್ ಅದಾದಮೇಲೆ ಏನು ಎಡವಟ್ಟು ಮಾಡ್ಕೊಂಡಿದ್ದೀನಿ ಅಂದರೆ ಇಲ್ಲಿ ನೋಸಲ್ ಆ್ಯಡ್ ಮಾಡಿ ಲಿಕ್ವಿಡ್ ಏನು ಕಲರ್ ಇದೆ ಆ ಕಲರ್ ಆ್ಯಡ್ ಮಾಡಿ ಆಮೇಲೆ ಕ್ರೀಮ್ ಹಾಕಬೇಕಿತ್ತು. ಬಟ್ ಇಲ್ಲಿ ನಾನು ಲಿಕ್ವಿಡ್ ಕಲರ್ನ ಆ್ಯಡ್ ಮಾಡಿ ಕ್ರೀಮ್ನ ಹಾಕಿದ್ದೀನಿ, ಬಟ್ ನೋಸಲ್ಲೇ ಅಡ್ಜಸ್ಟ್ ಮಾಡಿಲ್ಲ. ಹಾಗೋ ಹೀಗೋ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ಲ, ಇನ್ನೂ ಸ್ವಲ್ಪ ಕಟ್ ಮಾಡಬೇಕಿತ್ತು, ಹಾಗೇ ಹಾಕ್ಬಿಟ್ಟೆ. ಸೊ ಅದನ್ನು ಇನ್ನೊಂದು ಸ್ವಲ್ಪ ಕಟ್ ಮಾಡಿ ಅದನ್ನು ಅಡ್ಜಸ್ಟ್ ಮಾಡಬೇಕು. ಒಂದೊಂದು ಎಡವಟ್ಟು ಆಗಲ್ಲ, ನಿಜ ಹೇಳ್ತೀನಿ. ಯಾವುದೇ ಒಂದು ಕೆಲಸ ಕೂಡ ತುಂಬ ಈಸಿ ಅನ್ನೋ ಥರ ನಿಜ ಇಲ್ಲ. ಅದು ನೀವು ಕಲಿಯೋ ಬೇಸ್ ಮೇಲೆ ಅದು ನಿಮ್ಗೆ ಈಸಿ ಅನಿಸ್ಬೋದು, ಅದ್ರ ಮೇಲಿರೋ ಆಸಕ್ತಿ ಮೇಲೆ ನಿಮ್ಗೆ ಅದು ಈಸಿ ಅನಿಸ್ಬೋದು. ಬಟ್ ನಾವು ಮಾಡೋ ಅಷ್ಟರಲ್ಲಿ ಎಷ್ಟೋ ಎಡವಟ್ಟುಗಳಾಗುತ್ತೆ, ಎಷ್ಟೋ ತಪ್ಪುಗಳಾಗುತ್ತೆ, ಎಷ್ಟೋ ಚೆನ್ನಾಗಿ ಮಾಡ್ತಾಯಿದ್ದಾರೆ ಒಳ್ಳೊಳ್ಳೆ ಅಂದರೆ ಅದ್ರ ಬಗ್ಗೆ ತುಂಬ ಕಲ್ತಿದ್ದಾರೆ ಅನ್ನೋರು ಕೂಡ ಎಡವಟ್ಟು ಮಾಡ್ಕೊತಾರೆ. ಸೊ ಯಾರೂ ಕೂಡ ಪರ್ಫೆಕ್ಟಾಗಿರಲ್ಲ. ಸೊ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಅದನ್ನು ಯಾವ ರೀತಿ ತೊಗೊತೀವಿ ಅನ್ನೋದು. ಸೊ ನಾನಿಲ್ಲಿ M1 ನೋಸಲ್ನ ತೊಗೊಂಡಿದ್ದೀನಿ. ಅದರ ಸಹಾಯದಿಂದ ಸಿಂಪಲಾಗಿ ಬಾರ್ಡರ್ನ ಈ ರೀತಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಒಂದು ಹಾಫ್ ಪೋರ್ಷನ್ಗಿಂತನೂ ಕಡಿಮೆ ನಾನು ಬಾರ್ಡರ್ನ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಅದರಲ್ಲೇ ಕೆಳಗಡೆ ಬಾರ್ಡರ್ ಕೂಡ ಮಾಡ್ಕೊತಾ ಇದ್ದೀನಿ. ಚಿಕ್ಕದ ನೋಸಲ್ನ ಬಳಸಿ ಒಂದು ಬಾರ್ಡರ್ನ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಕಲರ್ ಕಾಂಬಿನೇಷನ್ ಯಾವ ರೀತಿ ಇಡ್ತೀರೋ ಅದು ಕೂಡ ತುಂಬಾ ಮ್ಯಾಟರ್ ಆಗುತ್ತೆ cake ವಿಷಯಕ್ಕೆ ಬಂದಾಗ. ಸೊ ಅಟ್ರಾಕ್ಟಿವ್ ಆಗಿ ಕಾಣಬೇಕು ಅಂದರೆ ಕಲರ್ಸ್ ಚಾಯ್ಸ್ ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ಕೆಲವೊಬ್ರು ಇರ್ತಾರೆ ಕಲರ್ ಕೂಡ ಇಷ್ಟಪಡಲ್ಲ. ಸೊ ಅಂಥವ್ರಿಗೆ ಅವ್ರು ಯಾವ ರೀತಿ ಇಷ್ಟಪಡ್ತಾರೋ ಆ ರೀತಿ ನಾವು cake ನ ರೆಡಿ ಮಾಡಿಕೊಡೋದು ತುಂಬ ಒಳ್ಳೆಯದು. ಆ್ಯಂಡ್ ಇಲ್ಲಿ ಕಿಟಕಿ ಪಕ್ಕ ನಾನು ಕ್ಯಾಮ್ರಾ ಇಟ್ಟಿರೋದ್ರಿಂದ, ಅಂದರೆ ಫೋನ್ ಇಟ್ಟಿರೋದ್ರಿಂದ ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಬರ್ತಾಯಿದೆ. ಸೊ ಅದರಿಂದ ಕಲರ್ ಅಷ್ಟು ಡಾರ್ಕ್ ಇದೆಯಾ ಲೈಟ್ ಇದೆಯಾ ಏನೂ ಗೊತ್ತಾಗಲ್ಲ. ಸೊ ಹೇಗೆಗೋ ಅಡ್ಜಸ್ಟ್ ಮಾಡಿ ಅದನ್ನು ಲಾಸ್ಟಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ನೋಡ್ತಾ ಇದ್ರಲ್ಲ ಯಾವ ರೀತಿ ಬಂದಿದೆ ಅಲ್ವಾ ಫೈನಲ್ ಲುಕ್ಕು. ಜಸ್ಟ್ ಡಾಟ್ ಡಾಟ್ನ ಇಟ್ಟು ಕವರ್ ಮಾಡಿದ್ದೀನಿ. ಆ್ಯಂಡ್ ಕಲರ್ ಕಾಂಬಿನೇಷನ್ ಈ ರೀತಿ ಇದೆ. ಆ್ಯಂಡ್ ಫೈನಲ್ ಲುಕ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ 12 ಗಂಟೆಗೆ ಬರ್ತೀನಿ ಅಂದಿದ್ದ ಮಕ್ಕಳು ಸಂಜೆವರೆಗೂ ಬಂದಿರಲಿಲ್ಲ. ಸೊ ಅಮೌಂಟ್ ಕೊಟ್ಟಿದ್ರು, ಅದೊಂದು ಧೈರ್ಯ ಇತ್ತು. ಸಂಜೆ ಒಂದು 7 ಗಂಟೆಗೆ ಬಂದರು. ಸೊ ಆ 7 ಗಂಟೆಗೆ ಆ cake ನ ರೆಡಿ ಮಾಡಿ ಎಲ್ಲ ಮಾಡಿ ಅವ್ರಿಗೆ ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ದೆ. ಅದು ವ್ಲಾಗಲ್ಲಿ ನೀವು ನೋಡಿದ್ದೀರಿ. ಸೊ ಫೈನಲ್ ಆಗಿ ಒಂದು cake ರೆಡಿ ಇದೆ. ಇದಕ್ಕೆ ನಾನಿಲ್ಲಿ ವಿಶಸ್ನ ಬರಿತಾ ಇದ್ದೀನಿ. ವಿಶಸ್ ಬರೆಯೋದಕ್ಕೆ ಕ್ರೀಮ್ನ ಈ ರೀತಿ ಸಾಫ್ಟ್ ಮಾಡ್ಕೊಳ್ಳಿ. ಅಂದರೆ ನಾರ್ಮಲ್ ಕ್ರೀಮ್ನ ಪೈಪಿಂಗ್ ಬ್ಯಾಗ್ ಹಾಕಿ ಕೈಯಿಂದ ರಬ್ ಮಾಡಿ, ಕೈ ಬಿಸಿ ಇರೋದ್ರಿಂದ ಮೆಲ್ಟ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಒಂದು ಸಣ್ಣ ಕಟ್ಟು, ಚಿಕ್ಕದ ಕಟ್ಟು ಹೊಡೆದ್ರೆ ನಾರ್ಮಲಾಗಿ ನಾವು ಮೆಹಂದಿಲಿ ಬರೀಬೇಕಾದ್ರೆ ಹೇಗೆ ಫೀಲ್ ಆಗುತ್ತೋ ಸೊ ಅದೇ ರೀತಿ ಫೀಲ್ ಆಗುತ್ತೆ. ಅದೇ ರೀತಿ ಬರಿಬೋದು ಕೂಡ. ತುಂಬ ನೀಟಾಗಿ ಕಟ್ಟಾಗುತ್ತೆ. ಸೊ not to worry, ಆರಾಮಾಗಿ ಬರಿಬೋದು. ಆ್ಯಂಡ್ ಹ್ಯಾಂಡ್ ರೈಟಿಂಗ್ ಮ್ಯಾಟರ್ ಬಂದರೆ ಕೆಲವೊಂದು ಸಲ ನನ್ನಿಂದನೂ ಕೂಡ ಹ್ಯಾಂಡ್ ರೈಟಿಂಗ್ ಅಷ್ಟು ಚೆನ್ನಾಗಿ ಬರೋಲ್ಲ. ಕೆಲವೊಂದು ಸಲ ತುಂಬ ನೀಟಾಗಿ ಬರುತ್ತೆ. ಬಟ್ ಬೇಕ್ರಿಲಿ ಮಾಡೋ ಥರ ಶೇಪ್ಸ್ ಎಲ್ಲ ಹಾಕಿ ನನಗೆ ಬರೆಯೋಕ್ಕೆ ಹೋಗೋಕ್ಕಾಗಲ್ಲ, ಅದಂತೂ ನಿಜ. ಬಟ್ ಆದಷ್ಟು ಟ್ರೈ ಮಾಡ್ತೀನಿ ಹೊಸ ಹೊಸ ಥರ ಯಾವ್ದಾದ್ರು ಡಿಸೈನ್ಸ್ ಆಗಿರ್ಬೋದು ಅಥವಾ ಇನ್ನೇನಾದ್ರು ಕೇಕಲ್ಲಿ ಇಂಪ್ರೂವ್ ಮಾಡ್ಕೊಬೋದಾ ಅಂತ ಹೇಳಿ ಆದಷ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ. ಬಟ್ ಇವಾಗ ಮೊದಲೇನು ನಾನು ಸ್ಟಾರ್ಟಿಂಗ್ನಲ್ಲಿ ಡೈಲಿ ವೇಜಸಲ್ಲಿ ನಾನು ಪ್ರಾಕ್ಟೀಸ್ಗಾದರೂ ಸರಿ ಒಂದೊಂದು ಮಾಡ್ತಿದ್ನೋ ಆ ರೀತಿ ಮಾಡೋಷ್ಟು ಪೇಷನ್ಸ್ ಇಲ್ಲ, ಬೇರೆ ಬೇರೆ ವರ್ಕ್ಗಳಿರೋದ್ರಿಂದ. ಬಟ್ ಆರ್ಡರ್ ಬಂದಾಗೆಲ್ಲ ನಾನು ರೆಡಿ ಮಾಡ್ತಾನೆ ಇರ್ತೀನಿ. ಸೊ ಫೈನಲ್ cake ರೆಡಿ ಇದೆ. ಆ್ಯಂಡ್ ಫೈನಲ್ ಲುಕ್ ಯಾವ ರೀತಿ ಇದೆ ಅಂತ ಹೇಳಿ. ಆ್ಯಂಡ್ ನೋಡ್ತಾ ಇದ್ರಲ್ಲ, ಫೈನಲ್ ಲುಕ್ ಬಂದು ಈ ರೀತಿ ಇದೆ. ಟಾಪ್ ಪೋರ್ಷನಲ್ಲಿ ಈ ರೀತಿ ಪ್ಯಾಟ್ರನ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಪೂರಾ cake ರೆಡಿ ಇದೆ. I hope ಇವತ್ತಿನ ಟಿಪ್ಸ್ ಹಾಗೆ ವಿಷಯಗಳು ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಕೆಲವೊಬ್ಬರು ಪ್ರಶ್ನೆಗೆ ಉತ್ತರ ಕೂಡ ಸಿಕ್ಕಿರುತ್ತೆ ಅಂದ್ಕೊತೀನಿ. ಹಾಗೆ ಇವತ್ತಿನ cake ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ, ಈ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಎಫರ್ಟ್ ಹಾಕ್ತೀವಿ. ಹಾಗೆ ಮರೀದನೇ ನನ್ನ ಈ ವಿಡಿಯೋಗಂತೂ ದಯವಿಟ್ಟು ಲೈಕ್ನ ಕೊಡಿ. ಲೈಕ್ ಎಷ್ಟು ಕೊಡ್ತೀರಾ ಅಂತ ನಾನು ಕಾಯ್ತಾ ಇದ್ದೀನಿ, ತುಂಬ ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಲೈಕ್ಸ್ ಕೊಡಿ, ಹಾಗೆ ದಯವಿಟ್ಟು ನನ್ನ ಸಪೋರ್ಟ್ನ ಮಾಡಿ ಅಂತ ಕೇಳ್ಕೊತ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋಂದಿಗೆ ಅಂತ ಹೇಳ್ತಾ, thank you so much watching, love you all.